Hello friends, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಹಾಶಿವರಾತ್ರಿ ದಿನ ಹಚ್ಚಬಹುದಾದಂಥ ದತ್ತೂರಕಾಯಿ ದೀಪವನ್ನು ನಾವು ಯಾವ ರೀತಿ ಹಚ್ಚಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ಎಲ್ಲಿ ದೀಪ ಹಚ್ತೀವೋ ಅಲ್ಲಿ ಈ ರೀತಿಯಾಗಿ ಒಂದು ಪುಟ್ಟದಾದ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ಈ ರೀತಿಯಾದ ಕಾಯಿ ನೀವು ನೋಡಿರ್ತೀರ ಅಂದ್ಕೊಂಡಿರ್ತೀನಿ ಸ್ನೇಹಿತರೆ. ಇದನ್ನು ದತ್ತೂರಿಕಾಯಿ ಅಂತ ಕರೀತಾರೆ ಅಥವಾ ದತ್ತೂರಕಾಯಿ ಅಂತಲೂ ಕೂಡ ಕರೀತಾರೆ. ನೋಡೋದಕ್ಕೆ ತುಂಬಾ ಮುಳ್ಳಿರುತ್ತೆ. ಇದು ಎಲ್ಲ ಕಡೆ ಇದು ಸಿಗುತ್ತೆ. ಹೆಚ್ಚೇತವಾಗಿ ಹಳ್ಳಿ ಕಡೆಗಳಲ್ಲಿ ಹೆಚ್ಚಾಗಿ ಸಿಗುವಂತಹ ಒಂದು ಕಾಯಿ ಅಂತಲೇ ಹೇಳ್ಬೋದು. ನೋಡಿ, ಇದು ಬೆಂಗಳೂರಲ್ಲೂ ಕೂಡ ಸಿಗುತ್ತೆ. ರೋಡ್ಗಳ ಒಂದು ಸೈಡಲ್ಲಿ ಇದು ಹೆಚ್ಚಾಗಿ ಸಿಗುತ್ತೆ. ನೋಡಿ, ಈ ಕಾಯಿನ ಎಲ್ಲಿ ಸಿಕ್ಕಿದ್ರೂ ಕೂಡ ಬಿಡಬೇಡಿ. ಯಾಕಂದರೆ ಪ್ರತಿಯೊಂದು ಕಾಯಿ ತರಕಾರಿಗಳಿಂದ ನಾವು ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಬಡತನವನ್ನು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ಈ ಕಾಯಿಯನ್ನು ತಂದು ಈ ರೀತಿಯಾಗಿ ನಾವು ಮಧ್ಯಕ್ಕೆ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಿ ಒಳಗಡೆ ಇರುವಂಥ ಬೀಜನೆಲ್ಲನೂ ನಾವು ತೆಗಿಬೇಕು. ನಾವು ಎಷ್ಟು ದೀಪನಾದರೂ ಸರಿ ಮಾಡ್ಬೋದು. ಯಾಕಂದರೆ ಮಹಾಶಿವರಾತ್ರಿ ದಿನ ನಾಲ್ಕು ಯಾಮ ಪೂಜೆಗಳನ್ನು ಮಾಡ್ತೀವಿ. ಒಂದೊಂದು ಪೂಜೆಗೂ ಕೂಡ ಒಂದೊಂದು ರೀತಿಯಾದ ನಾವು ದೀಪವನ್ನು ಹಚ್ಬೋದು. ನೋಡಿ, ನಾವು ಫಸ್ಟು ಕಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅಂದರೆ ತೊಟ್ಟನ್ನು ನಾವು ಕಟ್ ಮಾಡಬಾರ್ದು. ಯಾಕಂದರೆ ಇದು ತುಂಬಾ ಮುಳ್ಳಿರುತ್ತೆ. ಹಾಗಾಗಿ ನಾವು ತೊಟ್ಟಿನ ಸಹಾಯದಿಂದಲೇ ಇದನ್ನು ಕುಯ್ದು ಬೀಜನೆಲ್ಲ ತೆಗಿಬೇಕಾಗುತ್ತೆ. ಹಾಗಾಗಿ ಲಾಸ್ಟ್ನಲ್ಲಿ ನೀವು ಬೀಜ ಎಲ್ಲ ತೆಗ್ದಾದ್ಮೇಲೆ ನೀವು ಕೊನೆಯಲ್ಲಿ ಈ ರೀತಿಯಾಗಿ ತೊಟ್ಟನ್ನು ಕೂಡ ನೀವು ಕಟ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡಾದ್ಮೇಲೆ ನಾವು ರಂಗೋಲಿ ಹಾಕಿರ್ತೀವಲ್ವ, ಅದ್ರ ಮೇಲೆ ನಾವು ಒಂದು ಹಿತ್ತಾಳೆ ಅಥವಾ ಬೆಳ್ಳಿ ತಟ್ಟೆ ಅಥವಾ ಒಂದು ತಾಮ್ರದ ತಟ್ಟೆನೂ ಕೂಡ ಇಡ್ಬೋದು. ಇದ್ರ ಮೇಲೆ ದೀಪವನ್ನು ಹಚ್ಚುವಂಥದ್ದು ಶ್ರೇಷ್ಠ. ಯಾವುದೇ ಕಾರಣಕ್ಕೂ ಇಡೀ ತಟ್ಟೆಗಳ ಮೇಲೆ ಯಾವುದೇ ದೀಪವನ್ನು ಹಚ್ಚಬಾರ್ದು. ಹಾಗಾಗಿ ನೋಡಿ, ಈ ಥರ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆಲೆ ಅಥವಾ ಅಡಿಕೆ ಪಟ್ಟಿಯಲ್ಲೂ ಕೂಡ ಈ ದೀಪವನ್ನು ಹಚ್ಬೋದು. ಅದ್ರ ಮೇಲೆ ಎರಡು ವೀಳ್ಯದೆಲೆನ ಇಟ್ಟು ಅರಿಶಿಣ ಕುಂಕುಮ ಶ್ರೀಗಂಧದಿಂದ ಅಲಂಕಾರವನ್ನು ಮಾಡಿ ಅದ್ರ ಮೇಲೆ ನಾವು ಸ್ವಲ್ಪ ಅರಿಶಿಣ ಮತ್ತು ಅಕ್ಷತೆಯನ್ನು ಹಾಕಬೇಕಾಗುತ್ತೆ. ನಾವು ಇಟ್ಟಿರುವಂಥ ತಟ್ಟೆಗೂ ಅಷ್ಟೇ ನಾವು ಅರಿಶಿಣ ಕುಂಕುಮ ಶ್ರೀಗಂಧದಿಂದ ಅಲಂಕಾರವನ್ನು ಮಾಡ್ಕೋಬೇಕು. ವಿಭೂತಿಗಳಿಂದನೂ ಅಲಂಕಾರವನ್ನು ಮಾಡ್ಕೊಳ್ಳುವಂಥದ್ದು ತುಂಬಾ ವಿಶೇಷ. ಜೊತೆಗೆ ಈ ದತ್ತೂರಿ ಕಾಯಿಗೂ ಅಷ್ಟೇ ನಾವು ಅರಿಶಿಣ ಕುಂಕುಮ ಶ್ರೀಗಂಧದಿಂದ ಅಲಂಕಾರವನ್ನು ಮಾಡ್ಕೋಬೇಕು. ವಿಭೂತಿಯಿಂದಲೂ ಕೂಡ ಅಲಂಕಾರವನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ದೀಪವನ್ನು ವಿಶೇಷವಾಗಿ ಶಿವರಾತ್ರಿಯಲ್ಲಿ ಶಿವನಿಗೆ ತುಂಬಾ ಪ್ರಿಯವಾದ ದೀಪಾರಾಧನೆ ಅಂತಲೇ ಹೇಳ್ಬೋದು. ಇದ ಮನೆಯಲ್ಲಾದರೂ ಮಾಡ್ಬೋದು ಅಥವಾ ನೀವು ಶಿವನ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿಯೂ ಕೂಡ ಮಾಡ್ಬೋದು. ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆಯನ್ನು ಮಾಡ್ತೀನಿ ಅನ್ನೋರು ನೀವು ಅಡಿಕೆ ಪಟ್ಟಿಯಲ್ಲಿ ಹಚ್ಚುವಂಥದ್ದು ತುಂಬಾ ಶ್ರೇಷ್ಠ. ಜೀವನದಲ್ಲಿ ಮನುಷ್ಯರಿಗೆ ಕಷ್ಟಗಳು ಬಂದೇ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಕಷ್ಟಗಳು ಬರೋದು ಸಾಮಾನ್ಯ. ಆದರೆ ಈ ಹಬ್ಬಗಳು ಬರೋದು ಎಂದು ಗೊತ್ತಾ? ನಮ್ಮ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಪ್ರತಿಯೊಂದು ಹಬ್ಬವೂ ಕೂಡ ತನ್ನದೇ ಆದಂಥ ಮಹತ್ವವನ್ನು ಪಡ್ಕೊಂಡಿದೆ. ಆದ್ದರಿಂದ ನಾವು ಸರಿಯಾದ ರೀತಿಯಲ್ಲಿ ನಾವು ನೀತಿ ನಿಯಮಗಳನ್ನು ಅನುಸರಿಸಿ ಪ್ರತಿಯೊಂದು ಹಬ್ಬಗಳಲ್ಲೂ ಅಷ್ಟೇ ಸ್ನೇಹಿತರೆ, ಒಂದೊಂದು ರೀತಿಯ ದೀಪಾರಾಧನೆಯನ್ನು ನಾವು ಮಾಡೋದ್ರಿಂದ ತುಂಬಾ ಫಲಗಳನ್ನ ನಾವು ಪಡ್ಕೋಬೋದು ಸ್ನೇಹಿತರೆ. ಅದರಲ್ಲೂ ಕೂಡ ಈ ದತ್ತೂರಿ ಕಾಯಿಯಿಂದ ನಾವು ದೀಪವನ್ನು ಹಚ್ಚೋದ್ರಿಂದ ವಿಶೇಷವಾದ ಫಲಗಳು ದೊರೆಯುತ್ತವೆ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಬಡತನ ಇರ್ಬೋದು ಅಥವಾ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಶಿವನಿಗೆ ತುಂಬಾ ಪ್ರಿಯವಾದಂಥ ದೀಪಾರಾಧನೆ ಅಂತ ಹೇಳ್ತಾರೆ. ಹಾಗಾಗಿ ಏನೇ ಒಂದು ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಇದ್ದರೂ ಕೂಡ ಶಿವರಾತ್ರಿ ದಿನ ಈ ದೀಪಾರಾಧನೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು. ನೋಡಿ, ಈ ದತ್ತೂರಕಾಯಿ ದೀಪಕ್ಕೆ ಎರಡೂ ದೀಪಕ್ಕೂ ಕೂಡ ನಾವು ಎರಡೆರಡು ತುಪ್ಪದ ಬತ್ತಿಗಳನ್ನ ಹಾಕಬೇಕಾಗುತ್ತೆ. ಒಂದೊಂದು ಕಾಯಿಗೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಹಾಕಿ ನಾವು ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಹೂಗಳಂತ ಬಂದರೆ ಈ ದಿನ ವಿಶೇಷವಾಗಿ ಬಿಲ್ವಪತ್ರೆಗಳನ್ನ ನಾವು ಬಳಸ್ಕೊಳ್ಳುವಂಥದ್ದು, ಮತ್ತು ಬಿಳಿ ಎಕ್ಕದ ಹೂಗಳು, ಬಿಳಿ ಹೂಗಳು ಶಿವನಿಗೆ ತುಂಬಾ ಪ್ರಿಯವಾದ ಹೂಗಳು ಅಂತ ಹೇಳ್ತಾರೆ. ಆ ದಿನ ನಿಮಗೆ ಯಾವೆಲ್ಲ ಹೂಗಳು ಸಿಗುತ್ತೆ, ವಿಶೇಷವಾಗಿ ಬಿಲ್ವ ಪತ್ರೆ ಸಿಕ್ಕಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಬಿಲ್ವ ಪತ್ರೆಯಿಂದ ನೀವು ಅರ್ಪಿಸಿ ನೀವು ಈ ದಿನ ಪೂಜೆಯನ್ನು ಮಾಡಬಹುದು. ಊದ್ಗಡಿಯಿಂದ ಈ ದೀಪವನ್ನು ಹಚ್ಚಿ ನೀವು ಬೆಳಗ್ಬೋದು. ಮತ್ತು ಶಿವನ ಫೋಟೋ ಅಥವಾ ಶಿವಲಿಂಗ, ಶಿವನ ವಿಗ್ರಹಗಳಿದ್ರೆ ಅದಕ್ಕೆ ಆರತಿಯನ್ನು ಕೂಡ ಈ ದೀಪದಿಂದ ಮಾಡ್ಬೋದು. ನೈವೇದ್ಯ ಅಂತ ಬಂದರೆ ನೀವು ಏನಾದರೂ ಸರಿ ಇಡಿ, ಜೊತೆಗೆ ನೀವು ತಾಂಬೂಲವನ್ನು ಕೂಡ ಇಡಬೇಕು. ತಾಂಬೂಲ, ದಕ್ಷಿಣೆ, ಒಂದು ಹಣ್ಣು, ನೈವೇದ್ಯ ಅಂತ ಬಂದರೆ ನಿಮ್ಮ ಮನೆಯಲ್ಲಿ ಏನು ಸಿಗುತ್ತೋ ಒಂದು ಗ್ಲಾಸ್ ಹಾಲಾಗಿರ್ಬೋದು. ಶಿವರಾತ್ರಿ ದಿನ ನೀವು ವಿಶೇಷವಾಗಿ ಏನು ಮಾಡಿರ್ತೀರೋ ಅದನ್ನು ನೈವೇದ್ಯವನ್ನಾಗಿ ಇಟ್ಟು ಈ ದೀಪವನ್ನು ಹಚ್ಚಬಹುದು. ಇದನ್ನು ಬೆಳಿಗ್ಗೆನೆ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ನೀವು ಸಾಯಂಕಾಲನೂ ಕೂಡ ಮತ್ತೆ ಈ ದೀಪಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ, ತುಪ್ಪದ ಬತ್ತಿಯನ್ನು ಹಾಕಿ ಮತ್ತೆ ಸಾಯಂಕಾಲನೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಮಾರನೇ ದಿನ ನೀವು ಇದನ್ನು ಎತ್ಬಿಟ್ಟು ಯಾರು ತುಳಿದಿರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಿ, ಅಥವಾ ಹರಿಯ ನೀರಿಗೂ ಕೂಡ ಇದನ್ನು ಹಾಕಬೇಕು. ಯಾಕಂದರೆ ನಾವು ದೀಪವನ್ನು ಹಚ್ಚೋದು ಅಷ್ಟೇ ಅಲ್ಲ ಸ್ನೇಹಿತರೆ, ಅದನ್ನು ವಿಸರ್ಜನೆಯನ್ನು ಮಾಡುವವರೆಗೂ ತುಂಬಾ ಮುತುವರ್ಜಿಯನ್ನು ವಹಿಸಬೇಕಾಗುತ್ತೆ. ಆಗ ಮಾತ್ರ ನಾವು ಏನೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರೂ ಕೂಡ ಅದರ ಸಂಪೂರ್ಣ ಫಲ ಅನ್ನೋದು ನಮಗೆ ದೊರೀತಾ ಹೋಗುತ್ತೆ. ದೀಪದ ಬೆಳಕು ಜ್ಞಾನದ ಸಂಕೇತ ಅಂತ ಹೇಳ್ತಾರೆ. ಯಾರ ಮನೆಯಲ್ಲಿ ಈ ರೀತಿಯಾಗಿ ದೀಪ ಧೂಪಗಳಿಂದ ಪೂಜೆಯನ್ನು ಸಲ್ಲಿಸ್ತಾರೋ ಅವರ ಮನೆಯಲ್ಲಿ ಬಡತನ ಕಷ್ಟಗಳು ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಜೀವನದಲ್ಲಿ ಯಾರೆಲ್ಲ ತುಂಬಾನೇ ನೊಂದಿದ್ದೀರೋ, ಜೀವನದಲ್ಲಿ ತುಂಬ ಕಷ್ಟ ಕಾರ್ಪಣ್ಯಗಳ ಎದುರಿಸ್ತಿದ್ದೀವಿ ಅನ್ನೋರು ಸ ಮಹಾಶಿವರಾತ್ರಿ ದಿನ ಶಿವನಿಗೆ ಪ್ರಿಯವಾದಂಥ ಈ ದತ್ತೂರಕಾಯಿ ದೀಪಾರಾಧನೆಯಿಂದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಶಿವರಾತ್ರಿ ದಿನ ಯಾವೆಲ್ಲ ದೀಪಗಳನ್ನ ಹಚ್ಬೋದು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ತೆಂಗಿನಕಾಯಿ ಮೇಲೆ ಹಚ್ಚುವಂಥ ದೀಪಾರಾಧನೆಯಾಗಿರ್ಬೋದು, ಬೆಲ್ಲದ ಒಂದು ದೀಪಾರಾಧನೆಯಾಗಿರ್ಬೋದು, ಜೊತೆಗೆ ನಾವು ವಿಶೇಷವಾಗಿ ಶಿವನಿಗೆ ತುಪ್ಪದ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು. ಈ ರೀತಿ ದತ್ತೂರೆಕಾಯಿ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ನೋಡೋರಲ್ವಾ, ಇವತ್ತಿನ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.